ಏನು ಇವತ್ತು ಬಿರ್ಸಾ ಮುಂಡಾ ಅವರ ST ಸಮಾಜದ, ಅಂದರೆ ಪರಿಶಿಷ್ಟ ಪಂಗಡ, ನಮ್ಮ ಶೆಡ್ಯೂಲ್ ಟ್ರೈಬ್ಸ್ ಅಂತ ಏನು ಅಂತೀವಿ, ಸಮಾಜದ ಒಬ್ಬರು ಸುಪ್ರೀಂ ಹೀರೋ ಅಂತಲೇ ಕೂಗ್ಬೋದು. ಏಕೆಂದರೆ ಅವರು ಬದುಕಿದ್ದು ಕೂಡ ಬರೀ 24 ವರ್ಷ ಅಷ್ಟೇನೆ. ಇವರು ಬ್ರಿಟಿಷರ ವಿರುದ್ಧ ಹೋರಾಡಿ ಕ್ರಿಶ್ಚಿಯಾನಿಟಿ ಏನು ಕನ್ವರ್ಷನ್ ಇತ್ತು ಅದನ್ನು ಕೂಡ ತಡೆಗಟ್ಟಿ, ಇವರು ಕನ್ವರ್ಟ್ ಆಗಿದ್ದರೂ ಕೂಡ ಅದನ್ನು ತಡೆಗಟ್ಟಿ, ಇವರು ಬ್ರಿಟಿಷರು ಇವ್ರ ವಿರುದ್ಧ ಯುದ್ಧ ಸಾರಿದಾಗ್ಲೂ ಸುಮಾರು ಒಂದು 2-3 ಬಾರಿ ಅವ್ರಿಗೆ ಎದುರಿಸಿ ಅವರನ್ನು ಸೋಲಿಸಿ ಏನು ಸಾಧನೆ ಮಾಡಿದ್ದಾರೆ. ಅವ್ರದ್ದು ಇವತ್ತು ಒಂದು 150ನೇ ವರ್ಷದ ಹುಟ್ಟುಹಬ್ಬ ಮಾಡ್ತಾಯಿದ್ದೀವಿ. ಆದ್ದರಿಂದ ನಮ್ಮ ಏರಿಯಾ ನಿವಾಸಿಗಳೆಲ್ಲ ಸೇರಿ ಮಂಜುನಾಥಪುರದಲ್ಲಿ ಎಲ್ಲರೂ ಸೇರಿ ಅದನ್ನು ಮಾಡಿ ಏನು ನಮ್ಮ ಮೆಚ್ಚಿನ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಜಿಯವರು ಏನು ಇದಕ್ಕೆ ಇದು ಮಾಡ್ತಾಯಿದ್ದಾರೆ, ಮುಖ್ಯವಾಗಿ ಪ್ರಾಮುಖ್ಯತೆ ಮಾಡಿಸ್ತಾ ಇದ್ದಾರೆ, ಅದನ್ನು ನಾವು ನಮ್ಮ ವಾರ್ಡ್ನ ಮೂಲಕ ಕೂಡ ಅವ್ರಿಗೆ ಬೆಂಬಲ ಕೊಟ್ಟು ಮಾಡಿ ಇದು ಈ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ.
ಬಿರ್ಸಾ ಮುಂಡಾ ಖಾನ್ ಅವ್ರದ್ದು ಇವತ್ತು 150 ದಿನದ ಜನ್ಮ ದಿನೋತ್ಸವ. ಮತ್ತು ಅವರು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು. ಅವ್ರದ್ದು ಜನ್ಮ ದಿನೋತ್ಸವ ಏನು ನರೇಂದ್ರ ಮೋದಿಜಿಯವರು ನಮಗೆ ಆದೇಶ ಕೊಟ್ಟಿದ್ರು ಅದು ಮಾಡಬೇಕು ಅಂತ, ಅದು ಮಾಡಿದ್ವಿ. ನಮ್ಮ ಮಂಜುನಾಥಪುರ ನಿವಾಸಿಗಳು ಎಲ್ಲರೂ ಸೇರಿಕೊಂಡು ಅದನ್ನು ಇವತ್ತು ಒಂದು ಆಚರಣೆ ಮಾಡಿದ್ವಿ.